ತುಮಕೂರಿನ ರೈಲ್ವೆ ಸ್ಟೇಷನ್ ರಸ್ತೆಯ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಮಣಿಪಾಲ್ ಸಿಗ್ಮಾ ಹೆಲ್ತ್ ಇನ್ಶೂರೆನ್ಸ್ ಹೊಸದಾಗಿ ಸರ್ವ ಎಂಬ ಇನ್ಶೂರೆನ್ಸ್ ಲಾಂಚ್ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್ ಅಂಜಿನಪ್ಪ ಮಾತನಾಡಿ, ಎಲ್ಲರಿಗೂ ಹೆಲ್ತ್ ಇನ್ಶೂರೆನ್ಸ್ ಸಿಗಲಿ ಎಂಬ ಉದ್ದೇಶದಿಂದ ಹೆಲ್ತ್ ಇನ್ಶೂರೆನ್ಸ್ ಸಮಾಜಕ್ಕೆ ಒಳ್ಳೆಯ ಹೆಲ್ತ್ ಕೇರ್ ಎಲ್ಲರಿಗೂ ಸಿಗಬೇಕು. ಆ ಕಾರಣದಿಂದಾಗಿ ಸರ್ವ ಎಂಬ ಹೆಸರನ್ನು ಇಂದು ಲಾಂಚ್ ಮಾಡಿದ್ದೇವೆ. ನಮ್ಮ ಯೋಜನೆಯ ಮೂಲಕ ಯಾವುದೇ ಕಾಯಿಲೆಗೆ ತಕ್ಷಣ ಚಿಕಿತ್ಸೆ ಪಡೆಯಬಹುದು. ಇನ್ನು 1500ಕ್ಕೂ ಹೆಚ್ಚು ಖಾಸಗಿ ಆಸ್ಪತ್ರೆಗಳೊಂದಿಗೆ ಹೊಂದಾಣಿಕೆಯಾಗಿರುವ ಸಂಸ್ಥೆಯು ಆರೋಗ್ಯ ಕ್ಲೇಮ್ಗಳಿಗೆ ಸೀಮಿತವಾಗಿಲ್ಲ ಎಂದರು.
ಸರ್ಕಾರದ ಯೋಜನೆಗಳಿಗೆ ಆಯುಷ್ಮಾನ್ ಭಾರತ್ ಮತ್ತು ಯಶಸ್ವಿನಿ, ಈ ಥರದ ಸ್ಕೀಮ್ಗಳು ಇದ್ದಾವೆ. ಇದ್ರ ಮಧ್ಯೆ ಮಣಿಪಾಲ್ ಸಿಗ್ಮಾ ಇದಾಗುತ್ತೆ.
ಆಯುಷ್ಮಾನ್ ಭಾರತ್ ಅಥವಾ ಯಶಸ್ವಿನಿ ಅಂತ ಏನು ಯೋಜನೆಗಳಿದೆ, ಅದರಲ್ಲಿ ಅದರದೇ ಆದಂಥ ಸೀಮಿತಗಳು, ಮಿತಿಗಳಿದೆ. ಕೆಲವೊಂದು ಕಾಯಿಲೆಗಳಿಗೆ ಸಿಗುತ್ತೆ, ಅದು ಇಷ್ಟಕ್ಕೆ ಸಿಗುತ್ತೆ ಅಂತ. ಈ ವರ್ಗದ ಜನ, ಎಲ್ಲ ವಯೋಮಿತಿಯವರೆಗೂ ಈ ಪಾಲಿಸಿ ತಗೋಬಹುದು.
ಡಯಾಬಿಟೀಸ್, ಶುಗರ್ ಇರ್ತಕ್ಕಂಥ ಪೇಷಂಟ್ಗಳಿಗೂ ಸಹ ಇನ್ಸೂರೆನ್ಸ್ ಲಭ್ಯ ಇದೆಯಾ?
ಶುಗರ್ ಇರೋರ್ಗೂ ಇದೆ, ಇನ್ಸುಲಿನ್ ತಗೊಳ್ಳೋರ್ಗೂ ಇದೆ, BP ಇರೋರ್ಗೂ ಇದೆ, ಥೈರಾಯ್ಡ್ ಇರೋರ್ಗೂ ಇದೆ. ಎಲ್ರಿಗೂ, ಎಲ್ಲ ವರ್ಗದ ಜನಕ್ಕೆ, ಸಮಾಜದಲ್ಲಿ ಎಲ್ಲ ವರ್ಗದ ಜನಕ್ಕೂ ಕೂಡ health care, health insurance accessibility ಸಿಗಬೇಕು ಅನ್ನೋ ಕಾರಣಕ್ಕೆ ನಮ್ಮ ಸರ್ವ ಸೊಲ್ಯೂಷನ್ನ ನೀಡ್ತೀವಿ.
ಬೇರೆ ಇನ್ಶೂರೆನ್ಸ್ಗಿನ್ನ ನಿಮ್ಮ ಇನ್ಶೂರೆನ್ಸ್ ಬೆಸ್ಟಾ ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಇದೆ?
ನಾನು ಪ್ರೀಮಿಯಂ ಬಗ್ಗೆ ಮಾತಾಡೋದಾದ್ರೆ.